ಪಹಲ್ಗಾಮ್ನಲ್ಲಿ ಮುಸ್ಲಿಮರೇ ಬಹಳಷ್ಟು ಜನರನ್ನು ಕಾಪಾಡಿದ್ದಾರೆ. ಧರ್ಮದ ಹೆಸರು ಹೇಳಿ ಯಾರನ್ನೂ ಅಲ್ಲಿ ಕೊಂದಿಲ್ಲ. ಸುಮ್ಮನೆ ಮುಸ್ಲಿಮರು ಮುಸ್ಲಿಮರು ಎಂದು bjp ಅಪಪ್ರಚಾರ ಮಾಡುತ್ತಿದೆ ಎಂದು ಕಾಂಗ್ರೆಸ್ ವಕ್ತಾರ ಎಂ ಲಕ್ಷ್ಮಣ್ ವಿವಾದಾತ್ಮಕ ಹೇಳಿಕೆ ನೀಡಿದ್ದಾರೆ. ಮೈಸೂರಿನಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದೇಶದ ಜನರ ರಕ್ತದ ಮೇಲೆ ಅಧಿಕಾರ ಹಿಡಿಯುವುದು bjp ಯ ಚಟವಾಗಿದೆ. ಘಟನೆ ನಡೆದ ದಿನ ಅಲ್ಲಿ ಸೇನೆ ಮತ್ತು ಪೊಲೀಸ್ ಯಾಕೆ ಇರಲಿಲ್ಲ? ಇದರ ಹಿಂದೆ ಬೇರೆ ಏನೋ ಉದ್ದೇಶವಿದೆ ಎಂದಿದ್ದಾರೆ. ಈ ಬಗ್ಗೆ ಅಂತಾರಾಷ್ಟ್ರೀಯ ಏಜೆನ್ಸಿ ಮೂಲಕ ತನಿಖೆಯಾಗಬೇಕು. ಹಿಂದೂ ಮುಸ್ಲಿಮರ ನಡುವೆ ಕಂದಕ ಉಂಟು ಮಾಡಿ ಚುನಾವಣೆ ಗೆಲ್ಲುವುದೇ bjp ಯ ಉದ್ದೇಶವಾಗಿದೆ. ಮುಸ್ಲಿಮರೆಲ್ಲ ಭಯೋತ್ಪಾದಕರು ಎಂದು ಬಿಂಬಿಸುವ ಕೆಲಸ ಶುರುವಾಗಿದೆ ಎಂದು ಅವರು ಆರೋಪ ಮಾಡಿದ್ದಾರೆ. ನಾಲ್ಕು ಮರಗಳಿಗೆ ಗುಂಡು ಹಾರಿಸಿ ಅದನ್ನೇ ಸರ್ಜಿಕಲ್ ಸ್ಟ್ರೈಕ್ ಎಂದು bjp ಬಿಂಬಿಸಿತ್ತು. ಈ ರೀತಿ ಮಾಡಿ ಜನರನ್ನು ಮೂರ್ಖರನ್ನಾಗಿಸುವುದು bjp ಯವರ ಕೆಲಸ ಎಂದು ಲಕ್ಷ್ಮಣ್ ಅವರು ನೇರವಾಗಿ ಆರೋಪ ಮಾಡಿದ್ದಾರೆ.
ಬಿ ಜೆ ಪಿಯವರು ನಮ್ಮ ನಮ್ಮಲ್ಲೇ ಒಡೆದಾಡಕ್ಕೆ ಬಿಟ್ಬಿಟ್ಟು ಅದರಿಂದ ಮತವನ್ನು ಬೇಟೆ ಮಾಡುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಇಡೀ ದೇಶನೇ ಹೊಗಳ್ತಾ ಇದೆ ಕರ್ನಾಟಕದ ರಾಜ್ಯದ ಮುಖ್ಯಮಂತ್ರಿ ಮತ್ತು ಸಂತೋಷ್ ಲಾಡನ್ನ. ಅಲ್ಲಿ ನಮ್ಮ ಕರ್ನಾಟಕದಿಂದ ಯಾರ್ಯಾರು ಜಮ್ಮು ಅಂಡ್ ಕಾಶ್ಮೀರ್ಗೆ ಟೂರಿಸ್ಟಾಗಿ ಹೋಗಿದ್ರು ಅವ್ರು ಎಲ್ಲರನ್ನೂ ಎಲ್ಲೆಲ್ಲಿದ್ದಾರಲ್ಲ ಹುಡುಕಿ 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 ವಿಮಾನದಲ್ಲಿ ಕರ್ಕೊಂಬಂದ್ವಿ ವಾಪಸ್ಸು ಫ್ರೀಯಾಗಿ, ಸ್ಪೆಷಲ್ ಫ್ಲೈಟಲ್ಲಿ. ನಾವು ಹೇಳ್ಕೊಟ್ಟಿಲ್ಲ, ಅವರೇ ಮಾತಾಡ್ತಾವ್ರೆ. Hats off to Siddaramaiah, hats off to Santosh Lad ಅಂತ ಹೇಳ್ತಾವ್ರೆ. ಇದು ನಮ್ಮ ಬದ್ಧತೆ. ಇಡೀ ದೇಶ ದೇಶಾದ್ಯಂತ ಜನಗಳು ಸತ್ತವರಲ್ಲ, ಬೇರೆ ಯಾವ್ದಾದ್ರು ರಾಜ್ಯದಲ್ಲಿ B J P ruled ಸ್ಟೇಟ್ನವರು ಇದೇ ರೀತಿ ಯಾರೋ ಮಿನಿಸ್ಟರ್ ಕರ್ಸ್ ಕಳಿಸಿ ವಿಮಾನವನ್ನು ಕಳಿಸಿ ಕರ್ಕೊಂಬರುವಂಥ ಕರ್ಸಂಬ ಕರ್ಸ್ಕೊಂಬರುವಂಥ ಕೆಲಸವನ್ನು ಮಾಡಿದ್ರಾ ಹೇಳ್ರಿ? ಈಗಲೂ ನಾವು ಮಾತಾಡಲ್ಲ, ಮಾತಾಡಂಗಿಲ್ಲ, ಸುಮ್ಮನೆ ಕೂರ್ಬೇಕು ಅನ್ನುವಂಥದ್ರೆ ಹೆಂಗೆ? ಹಾಂ, ವಿಮಾನ ಟಿಕೆಟ್ ಹತ್ತು ಸಾವಿರ ರೂಪಾಯಿ ಇದ್ದಿದ್ದು ಅರವತ್ತೈದು, ಎಪ್ಪತ್ತೈದು ಸಾವಿರ, ಎಂಬತ್ತು ಸಾವಿರವರೆಗೂ ಹೇಳಿ ಸೇರಿಸ್ಕೊಂಡು ಹೋದ್ರಿ. ಯಾವುದೋ ಒಂದು ಟಿ ವಿಗೆ ಪ್ರಹ್ಲಾದ್ ಜೋಶಿ ಎನ್ನುವಂಥದ್ದು ಫೋನಲ್ಲಿ ನಾನು ಮಾತಾಡ್ತೀನಿ, ಯಾವ ಕಾರಣಕ್ಕೂ ಅದನ್ನು ಜಾಸ್ತಿ ಮಾಡುವಂಥದ್ದು ಬಿಡಲ್ಲ ಅಂತ ಒಂದು ಹೇಳಿಕೆ ಅಷ್ಟೇ. ಆ ಹೇಳಿಕೆ ಕೊಟ್ಟ ಮೇಲೆ ಜಾಸ್ತಿ ಆಯಿತು, ಇಪ್ಪತ್ತು ಸಾವಿರ ಜಾಸ್ತಿ ಆಯಿತು. ಇಂಥ ಬಿಟ್ಟಿ ಪ್ರಚಾರ ಪಡ್ಕೊಳ್ಳುವಂಥ ಅಯೋಗ್ಯರು ನೀವು, ಬಿ ಜೆ ಪಿಯು ಅಯೋಗ್ಯರು. ದೇಶದ ಜನ ಜನರ ಮೇಲೆ, ರಕ್ತದ ಮೇಲೆ ನೀವು ರಾಜ ಅಧಿಕಾರವನ್ನು ಹಿಡಿಬೇಕು ಅನ್ನುವಂಥದ್ದು ಏಕೈಕ ಉದ್ದೇಶ ನಿಮ್ಮದಾಗಿದೆ. ಹಿಂದೂ ಮುಸ್ಲಿಮ್ಸ್ಗೆ ಬಣ್ಣ ಬಳಿಯುವಂಥ ಕೆಲಸವನ್ನು ಯಾಕೆ ಮಾಡ್ತಾ ಇದ್ದೀರಿ? ಅವರೇ ಹೇಳೋರಲ್ಲಪ್ಪ, ಸತ್ತೋಗಿರೋರು ಅಲ್ಲಿ ಬಂದು ಬದುಕಿ ವಾಪಸ್ ಬಂದಿರುವಂಥವ್ರೆ ಪಾಪ ಭಾಳ ಸ್ಪಷ್ಟವಾಗಿ ಹೇಳ್ತಾವ್ರೆ, ಸ್ವಾಮಿ ನಮಗೆ ಸಹಾಯ ಮಾಡಿದ್ದೆಲ್ಲ ಬರೀ ಮುಸ್ಲಿಂ ಸಮುದಾಯದವರು, ಮುಸ್ಲಿಂ ಸಮುದಾಯದವರು ನಮ್ಮನ್ನು ಎತ್ಕೊಂಡು ಹೋಗಿ ಅವರ ಜೀವವನ್ನೇ ಕೊಟ್ಟರು ಅಂತ. ಇಡೀ ಜಮ್ಮು ಅಂಡ್ ಕಾಶ್ಮೀರದ ಎಕಾನಮಿನೇ ಸಂಪೂರ್ಣವಾಗಿ ಕುಸ್ತೋಗಿ ಅವರ ಬೀದಿ ಬರೋ ಥರ ಮಾಡಾಕ್ಬಿಟ್ರಿ ನೀವು. ನಮಗೆ ಇರುವಂಥ ಮಾಹಿತಿ ಪ್ರಕಾರ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಜಮ್ಮು ಆ್ಯಂಡ್ ಕಾಶ್ಮೀರ್ಗೆ ಒಂದು ವರ್ಷದಲ್ಲಿ ಸುಮಾರು ಎರಡೂವರೆ ಕೋಟಿ ಜನಸಂಖ್ಯೆ ಟೂರಿಸ್ಟ್ ವಿಸಿಟ್ ಮಾಡಿದ್ದಾರೆ. ಎರಡೂವರೆ ಕೋಟಿ.
ಅಲ್ಲಿ ಜೀವನ ನಡೆಯೋದೇ ಇದ್ರ ಮೇಲೆ, ಟೂರಿಸ್ಟ್ ಮೇಲೆ. ಇದಕ್ಕೆ ನೀವು ಸರಿಯಾದ ರೀತಿಯಲ್ಲಿ ಸೆಕ್ಯೂರಿಟಿ ಕೊಡುವಂಥ ಕೆಲಸವನ್ನು ಮಾಡಲ್ಲ ಅಂದರೆ ನೀವು ಇದರ ಹಿನ್ನೆಲೆ ಏನು? ನನಗೆ ನನಗೆ ನಾನು as an individual I have my own suspicious, I have my suspect. ಅವತ್ತು ಒಬ್ಬ ಪೊಲೀಸನ್ನು ಅಲ್ಲಿ ಕಳಿಸದೇ ಇರುವಂಥದ್ದಕ್ಕೆ ಇದರ ಹಿನ್ನೆಲೆ ಹಿಂದೆ ಹಿಂದೆ ಏನೋ ಇದೆ ಹುನ್ನಾರ. ಇದು ನಮ್ಮ ದೇಶದಲ್ಲಿರುವಂಥ ಸ ತನಿಖಾ ಸಂಸ್ಥೆಗಳ ಮೂಲಕ ತನಿಖೆ ಮಾಡುವಂಥದ್ದಲ್ಲ, ಇಂಟರ್ನ್ಯಾಷನಲ್ ಏಜೆನ್ಸಿ ಮೂಲಕ ತನಿಖೆ ಮಾಡುವಂಥದ್ದು ಆಗಬೇಕಿದು. ಹೊರ ತರಬೇಕು, ಹೊರಗೆ ಬರಬೇಕು. ಇವರು ಮತ್ತೆ ಇದು ರಿಪೀಟ್ ಮಾಡುವಂಥ ಕೆಲಸ ಆಗ್ಬಾರ್ದು. ಚುನಾವಣೆ ಸಂದರ್ಭದಲ್ಲೆಲ್ಲ ಜನಗಳನ್ನ ಸಾಯಿಸಿ ಅದರ ಮೇಲೆ ಸಿಂಪತಿಯನ್ನು ಗಿಡ್ಸ್ಕೊಂಡು ಮಾಧ್ಯಮಗಳ ಮುಂದೆ ಅದನ್ನು ಜನರಿಗೆ ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಮಾಡಿ Hindu Muslims Hindu Muslims Hindu Muslims ಅಂತ ಹೇಳಿ ಅದ್ರ ಮೂಲಕ ಇವರು ರಾಜಕೀಯ ಲಾಭವನ್ನು ಪಡೆಯುವಂಥ ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಫುಲ್ ಸ್ಟಾಪ್ ಬಿಡಬೇಕು, ಫುಲ್ ಸ್ಟಾಪ್ ಬೀಳಬೇಕು. ಎಲ್ಲ ಕಡೆನೂ ಅದೇ ಮಾಡ್ತಾವ್ರೆ. ನರೇಂದ್ರ ಮೋದಿಯವರ ಚರಿತ್ರೆನೇ ಹಿನ್ನೆಲೆನೇ ಅದು. ಗುಜರಾತಲ್ಲಿ ಅಷ್ಟು ಬಾರಿ ಅವರು ಚುನಾವಣೆಯಲ್ಲಿ ನಿಂತವರು ಗೆಲ್ಲುವಂಥದ್ದಕ್ಕೆ ಕಾರಣ ಏನು, ಎಷ್ಟು ಜನ ಸಾಯಿಸಿರೋರು ಅಲ್ಲಿ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಸೊ ಅದರಿಂದ ಇದನ್ನು ನಾವು ಜಾಸ್ತಿ ರಾಜಕೀಯ ಮಾಡ್ತಾ ಇಲ್ಲ. ಜನಗಳಿಗೆ ದಯಮಾಡಿ ಒಂದಷ್ಟು ಹೇಳುವಂಥ ಕೆಲಸವನ್ನು ಮಾಡಿ. ನಿಜ ಸಂಗತಿ, ಸತ್ಯ ಏನು, ಹಾಂ ಸತ್ಯ ಏನು ಅನ್ನೋಂಥದ್ದನ್ನ ಹೇಳಿ ಜನಗಳಿಗೆ. ಅದು ಹೇಳಲಿಲ್ಲ ಅಂದರೆ ನೀವು ಇನ್ಯಾವಾಗ ಹೇಳ್ತೀರಿ? ಅದೇ ಯಾವ್ದು ನೋಡಿ, ಎಂತೆಂಥ ಮೂರ್ಖತನದ ಡಿಸಿಷನ್ ತಗೊಂಡು ಜನಗಳಿಗೆ ಮೂರ್ಖರನ್ನಾಗಿ ಮಾಡಿಸುವಂಥ ಕೆಲಸವನ್ನು ಮಾಡ್ತೀರಿ. ಸಿಂಧೂ ನದಿದು ಒಪ್ಪಂದ ನೀರು ಬಿಡಲ್ಲ ಅಂತೀರಿ. ನೀರು ಎಷ್ಟು ದಿವಸ ಇಟ್ಕೊಂತೀರಾ? ನೀರು ಬಿಡಲ್ಲ ಅಂದ್ರೆ ಎಷ್ಟು ದಿವಸ ಇಟ್ಕೊಂತೀರಾ ನೀರು? ಡ್ಯಾಮ್ ಫುಲ್ ಫುಲ್ ಆಗೋದ್ರೆ ಡ್ಯಾಮ್ ಹೊಡೆದಾಗಲ್ವಾ? ಆಟೋಮೆಟಿಕ್ ಬಿಡಲೇಬೇಕಲ್ವಾ? ಕೆ ಆರ್ ಎಸ್ ಡ್ಯಾಮಿಂದ ನಾವು ನೀರು ಬಿಡಲ್ಲ ತಮಿಳ್ನಾಡಿಗೆ ಅಂತ ತೀರ್ಮಾನ ತಗೊಂಡು ಕೆ ಆರ್ ಎಸ್ನ ಪೂರ್ತಿ ಬಂದ್ ಮಾಡಿಬಿಟ್ರೆ ಆ ನೀರೆಲ್ಲ ಡ್ಯಾಮ್ ಹೊಡೆದ್ಬಿಟ್ಟು ಎಲ್ಲಿ ಬರ್ತದೆ? ನಮ್ಮ ಮೇಲೆ ಬರಲ್ವಾ? ಇವೆಲ್ಲ ಒಂದು ತೀರ್ಮಾನಗಳ? ಹಾಂ, ಅದು ಇಂಟರ್ನ್ಯಾಷನಲ್ ಅಗ್ರಿಮೆಂಟ್ ಅಲ್ವಾ ಅವು? ನೀವೇನು ಮಾಡಿ ಸುಮ್ಮನೆ ಏನೇನೋ ಮಾಡ್ತೀರಿ, ಸುಮ್ಮನೆ ಏನೇನೋ ಹೇಳ್ತೀರಿ, ಜನಗಳಿಗೆ ಇನ್ನೂ ಉದ್ರೇಕ ಮಾಡಿಸುವಂಥ ಕೆಲಸವನ್ನು ಮಾಡ್ತೀರಿ. ನಿರ್ದಾಕ್ಷಿಣ್ಯವಾಗಿ ಯಾರು ತಪ್ಪಿತಸ್ಥರಿದ್ದರೆ ಅವ್ರನ್ನ ನೀವು ಹುಡುಕಿ ಹುಡುಕಿ ಒಡೆಯುವಂಥ ಕೆಲಸವನ್ನು ಮೊದಲು ಮಾಡಿ, ಬಾಯಲ್ಲಿ ಹೇಳ್ಬೇಡಿ. ಪ್ರಚಾರ ತಗೊಳ್ಳೋವಂಥದ್ದಕ್ಕೆ ಮಾತ್ರ ಸೀಮಿತ ಆಗುವಂಥದ್ದು ಆಗಬಾರ್ದು. ಪ್ರಚಾರ ತಗೊಳ್ಳುವಂಥದ್ದು ಸೀಮಿತ ಬಿಟ್ಟರೆ ಬೇರೆ ಏನೂ ಇಲ್ಲ ನಿಮ್ಮದು. ರಾಹುಲ್ ಗಾಂಧಿಯವರು ಅಮೆರಿಕಾಗೆ ಹೋಗಿದ್ರು ಪಾಪ, ವಿರೋಧ ಪಕ್ಷ ರೆಸ್ಪಾನ್ಸಿಬಲ್ ಆಪೋಸಿಷನ್ ಲೀಡ್ರು. ಅವರು ಐದನೇ ತಾರೀಕು ಬರುವಂಥದ್ದು ಕಟ್ ಶಾರ್ಟ್ ಕಟ್ ಶಾರ್ಟ್ ಮಾಡಿ ವಾಪಸ್ ಬಂದರು. ನಾವು ನಾವೇ ನಮ್ಮ ಸಲಹೆ ಏನಾದರೂ ಕೇಳ್ತಾರೇನೋ ಅಂತ. ನಿನ್ನೆ ದಿವಸ ಆಲ್ ಪಾರ್ಟಿ ಮೀಟಿಂಗಲ್ಲಿ ನರೇಂದ್ರ ಮೋದಿ ಅವರು ಯಾಕೆ ಬರಲಿಲ್ಲ? ಇದಕ್ಕಿಂತ ನಿಮ್ಮ ಬಿಹಾರ್ ಎಲೆಕ್ಷನ್ ಚುನಾವಣೆ ಪ್ರಚಾರ ಮುಖ್ಯವಾಗಿತ್ತಾ ನರೇಂದ್ರ ಮೋದಿ ಅವ್ರಿಗೆ? ಚುನಾವಣೆ ಪ್ರಚಾರ ಫಸ್ಟ್ ಪ್ರಿಫರೆನ್ಸಾ ನಿಮಗೆ? ನೀವು ಆ್ಯಸ್ ಎ ಪ್ರೈಮ್ ಮಿನಿಸ್ಟರ್ ನೀವು ಕೂತು ಏನು ಡಿಸಿಷನ್ ತಗೋಬೇಕು, ಏನು ಎಕ್ಸಿಕ್ಯೂಟ್ ಮಾಡಬೇಕು ಅನ್ನುವಂಥದ್ದು ನೀವು ತೀರ್ಮಾನ ತಗೊಳ್ಳುವಂಥದ್ದಾಗಬೇಕು ಹೊರತು ರಾಜನಾಥ್ ಸಿಂಗು ಮತ್ತು ಅಮಿತ್ ಶಾ ಬಿಟ್ಟರೆ, ರಾಜನಾಥ್ ಸಿಂಗು ಅಮಿತ್ ಶಾ ನಾನು ಮಾತಾಡ್ತೀನಿ, ಪ್ರೈಮ್ ಮಿನಿಸ್ಟರ್ ಹತ್ರ ಮಾತಾಡ್ತೀವಿ, ಪ್ರೈಮ್ ಮಿನಿಸ್ಟರ್ ಹತ್ರ ಮಾತಾಡ್ತೀವಿ ಅಂತ ಎದ್ಬಿಟ್ಟು ಜಾಗ ಖಾಲಿ ಮಾಡಿದರು.
ಅಂದರೆ how irresponsibility you have. ಬರೀ ಭಾಷಣದ ಮೂಲಕ ಜನರನ್ನ ದಿಕ್ತಪ್ಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ರಿ ಹೊರತು ಕಾರ್ಯರೂಪದಲ್ಲಿ ಯಾವ ಕೆಲಸವನ್ನು ಮಾಡುವಂಥದ್ದಕ್ಕೆ ನೀವು ಬದ್ಧರಾಗಿಲ್ಲ ಅನ್ನುವಂಥದ್ದಕ್ಕೆ ಇದು ಭಾಳ ಸ್ಪಷ್ಟವಾದಂಥ ಉದಾಹರಣೆಗಳು, ಭಾಳ ಸ್ಪಷ್ಟವಾದಂಥ ಉದಾಹರಣೆಗಳು. ಯಾರು ಏನು ಮಾತಾಡಬೇಡಿ, ಎಲ್ಲೂ ಏನು ಮಾತಾಡಬೇಡಿ ಅಂತ ಅಂತ ಹೇಳಿ ನಾವು ಸುಮ್ಮನೆ ಬಾ ಬಾಯಿ ಮುಚ್ಕೊಂಡು ನಾವು ಸುಮ್ಮನೆ ಇದ್ದೀವಿ, ಜನಗಳು ಸುಮ್ಮನೆ ಇದ್ದಾರೆ ಪಾಪ, ಇಂಥ ಸಂದರ್ಭದಲ್ಲಿ ಏನೂ ಮಾತಾಡಬೇಡಿ. ಬಟ್ ಆದರೆ ನೀವು ಮಾತಾಡ್ತಾ ಇದ್ದೀರಾ. ತಪ್ಪು ನಿಮ್ಮದಿಟ್ಕೊಂಡು ಬೇರೆಯವ್ರಿಗೆ ಹಿಂದೂ ಮುಸ್ಲಿಮ್ಸನ್ನ ಲೇಪವನ್ನು ಬೆಳೆದು ಆ ಹಿಂದೂ ಮುಸ್ಲಿಂ ಮುಸ್ಲಿಮ್ಸಿಂದಾನೇ ಇಡೀ ದೇಶ ಹಿಂಗೆಲ್ಲ ಸಮಸ್ಯೆ ಆಗ್ತಾ ಇದೆ ಅನ್ನುವಂಥ ರೀತಿಯಲ್ಲಿ ಎಲ್ಲ ಮುಸ್ಲಿಮ್ಸು ಇದೇ ರೀ ಟೆರರಿಸ್ಟ್ ಅನ್ನೋ ರೀತಿಯಲ್ಲಿ ಬಿಂಬಿಸುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು ಇದು ಅಕ್ಷಮ್ಯ ಅಪರಾಧ ಅಲ್ವಾ? ಅದಕ್ಕೆ ನೀವು ಉತ್ತರವನ್ನು ಕೊಡಿ ಸ್ವಾಮಿ. ಹಾಂ, ಅದನ್ನು ಉತ್ತರ ಕೊಡುವಂಥದ್ದು ಬಿಟ್ಟು ನೀವು ರಾಜಕೀಯವಾಗಿ ಬಳಸ್ಕೊಳ್ಳುವಂಥ ವ್ಯವಸ್ಥೆಯನ್ನು ನೀವು ನಿಲ್ಲಿಸಬೇಕು.
Mendu news network, ಸತ್ಯದ ಕನ್ನಡಿ.